ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಏಳನೇ ತರಗತಿಯ ಕನ್ನಡ ಗದ್ಯ ಪಾಠ ಹದಿನೈದು ತರಕಾರಿಗಳ ಮೇಳ, ಈ ಗದ್ಯ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಭಾಷಾಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಪ್ರತಿ ವರ್ಷ ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಪ್ರತಿ ವರ್ಷ ವಿಶ್ವ ಆರೋಗ್ಯ ದಿನಾಚರಣೆಯನ್ನು ಫೆಬ್ರವರಿ ಏಳರಂದು ಆಚರಿಸಲಾಗುತ್ತದೆ. ಎರಡು, ವಿಶ್ವ ಆರೋಗ್ಯ ದಿನಾಚರಣೆಯಲ್ಲಿ ಯಾವುದರ ಮೇಳ ಏರ್ಪಟ್ಟಿತು? ವಿಶ್ವ ಆರೋಗ್ಯ ದಿನಾಚರಣೆಯಲ್ಲಿ ತರಕಾರಿಗಳ ಮೇಳ ಏರ್ಪಟ್ಟಿತು. ಮೂರು, ತರಕಾರಿಯ ಮೇಳದಲ್ಲಿ ಯಾರು ಯಾರು ಪಾಲ್ಗೊಂಡಿದ್ದರು? ತರಕಾರಿಯ ಮೇಳದಲ್ಲಿ ದವಸ, ಧಾನ್ಯ, ಸೊಪ್ಪು, ತರಕಾರಿ, ಹಣ್ಣು, ಹಂಪಲು, ಔಷಧಿ ಸಸ್ಯಗಳು, ಸಾಂಬಾರು ಪದಾರ್ಥಗಳ ಕಲರವ ತುಂಬಿತ್ತು. ನಾಲ್ಕು, ಹೂಕೋಸಿನ ಸಹೋದರರು ಯಾರು? ಹೂಕೋಸಿನ ಸಹೋದರರು ಗಡ್ಡೆಕೋಸು, ಎಲೆಕೋಸು. ಐದು, ಹೂಕೋಸು ಯಾವ ರೋಗಗಳನ್ನು ದೂರ ಮಾಡುತ್ತದೆ? ಹೂಕೋಸು ಸೇವನೆಯಿಂದ ರಕ್ತ ಶುದ್ಧಿ ಹಾಗೂ ಚರ್ಮ ರೋಗಗಳು ದೂರ ಮಾಡುತ್ತದೆ. ಆರು, ಈರುಳ್ಳಿಯನ್ನು ಇಂಗ್ಲಿಷ್, ತೆಲುಗು, ತಮಿಳು ಮತ್ತು ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಈರುಳ್ಳಿಯನ್ನು ಇಂಗ್ಲಿಷ್ನಲ್ಲಿ ಆನಿಯನ್, ತೆಲುಗಿನಲ್ಲಿ ಎರಗಡ್ಡ, ತಮಿಳಿನಲ್ಲಿ ವೆ ವೆಂಗಾಯಂ ಮತ್ತು ಕನ್ನಡದಲ್ಲಿ ಉಳ್ಳಾಗಡ್ಡಿ ಎಂದು ಕರೆಯುತ್ತಾರೆ. ಏಳು, ತರಕಾರಿಗಳ ಕಬ್ಬಿನಾಂಶ ಯಾವ ಕೊರತೆಯನ್ನು ನಿವಾರಿಸುತ್ತದೆ? ತರಕಾರಿಗಳ ಕಬ್ಬಿನಾಂಶ ರಕ್ತಹೀನತೆಯನ್ನು ತಡೆಗಟ್ಟುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಹೀರೆಕಾಯಿ ತನ್ನನ್ನು ಹೇಗೆ ಪರಿಚಯಿಸಿಕೊಂಡಿತು? ಹೀರೆಕಾಯಿಯು, ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈಬಣ್ಣ ಹಸಿರು ನೋಡಿ, ಮೈಯೆಲ್ಲ ಸುಕ್ಕುಗಟ್ಟಿದೆ. ನಾನು ಭಾರತದಲ್ಲಿಯೇ ಹುಟ್ಟಿದ್ದು, ಚಪ್ಪರದ ಬಳ್ಳಿಯಲ್ಲಿ ಜೋತು ಬೀಳುತ್ತೇನೆ. ನಾನೆಂದರೆ ನಿಮಗೆಲ್ಲ ತುಂಬ ಇಷ್ಟ. ನನ್ನ ಹೆಸರನ್ನು ಕೇಳಿದರೆ ಹಿರಿ ಹಿರಿ ಹಿಗ್ಗುತ್ತೀರಿ. ಈಗಲಾದರೂ ತಿಳಿಯಿತೇ ನಾನು ಯಾರೆಂದು? ನಾನೇ ಹೀರೆಕಾಯಿ ಎಂದು ಪರಿಚಯಿಸಿಕೊಂಡಿತು. ಎರಡು, ಸೋರೆಕಾಯಿ ತನ್ನ ವಿಶೇಷತೆಯ ಬಗ್ಗೆ ಏನೆಂದು ಹೇಳಿತು? ಸೋರೆಕಾಯಿಯು ತನ್ನ ವಿಶೇಷತೆಯನ್ನು ಈ ರೀತಿ ಹೇಳಿತು. ನನ್ನ ತವರು ಭಾರತ. ಹುಳಿ, ಕಡುಬು, ಪಲ್ಲೆ, ಉಪ್ಪಿನಕಾಯಿ, ದೋಸೆ, ಹಲ್ವಾ ಮುಂತಾದ ಅಡುಗೆಗಳಿಗೆ ಬಳಸುತ್ತಾರೆ. ಹಲವು ಪೌಷ್ಟಿಕಾಂಶಗಳ ಖನಿಜವೇ ಆಗಿದ್ದೇನೆ.
ನಾನು ಬಲಿತ ಮೇಲೆ ನನ್ನ ಹೊಟ್ಟೆಯೊಳಗಿನ ಬೀಜಗಳನ್ನು ಹೊರತೆಗೆದು ಬುರುಡೆ ಆಕಾರದ ಹೊರಕವಚವನ್ನು ಒಣಗಿಸಿ ತಂಬೂರಿ ಮಾಡಿ ಗೀಗೀ ಪದಗಳನ್ನು ಹಾಡುತ್ತಾರೆ. ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ ಎಂದು ಹೇಳಿತು. ಮೂರು. ನುಗ್ಗೆಸೊಪ್ಪಿನ ಪ್ರಯೋಜನಗಳೇನು? ನುಗ್ಗೆಸೊಪ್ಪು ಸೊಪ್ಪಿನ ಜೊತೆಗೆ ಕಾಯಿಯನ್ನು ನೀಡುತ್ತದೆ. ಇದನ್ನು ಪಲ್ಯ, ಸಾಂಬಾರ್ ಮುಂತಾದ ಅಡುಗೆಗಳಲ್ಲಿ ಬಳಸುತ್ತಾರೆ. ಇದರಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ ಜೊತೆಗೆ ಎ ಮತ್ತು ಸಿ ಜೀವಸತ್ವಗಳಿವೆ. ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಇರುಳುಗಣ್ಣಿನ ತೊಂದರೆಯನ್ನು ನಿವಾರಿಸುತ್ತದೆ. ಇದು ನುಗ್ಗೆಸೊಪ್ಪಿನ ಪ್ರಯೋಜನಗಳು. ನಾಲ್ಕು. ಕೊತ್ತಂಬರಿ ಸೊಪ್ಪನ್ನು ಯಾವ ಯಾವ ಅಡುಗೆಗಳಿಗೆ ಬಳಸುತ್ತಾರೆ? ಕೊತ್ತಂಬರಿ ಸೊಪ್ಪನ್ನು ವಡೆ, ಉಪ್ಪಿಟ್ಟು, ಚಿತ್ರಾನ್ನ, ಬಾತು, ಸಾಂಬಾರ್, ಪಲ್ಯ, ಮಜ್ಜಿಗೆ ಮುಂತಾದ ಅಡುಗೆಗಳಿಗೆ ಬಳಸುತ್ತಾರೆ. ಐದು. ತರಕಾರಿಗಳ ಮೇಳದಿಂದ ಜನರಿಗಾದ ಪ್ರಯೋಜನಗಳೇನು? ತರಕಾರಿಗಳ ಮೇಳದಿಂದ ಜನರು ಆರೋಗ್ಯವೇ ಭಾಗ್ಯ ಎಂದು ತಿಳಿದರು. ಹೆಚ್ಚು ಹೆಚ್ಚು ತರಕಾರಿಗಳನ್ನು ಕೊಂಡು ಮನೆಗೆ ತೆರಳಿದರು. ತರತರಹದ ಅಡುಗೆಗಳನ್ನು ಮಾಡಿ ಉಂಡರು. ಆರೋಗ್ಯವಂತರಾಗಿ ಬಾಳಿದರು. ವ್ಯಕ್ತಿಯ ಆರೋಗ್ಯದಲ್ಲಿ ದೇಶದ ಆರೋಗ್ಯವಿದೆ ಎಂಬುದನ್ನು ಸಾರಿದರು. ಯಾರು ಯಾರಿಗೆ ಹೇಳಿದರು? ಒಂದು. ಗೋಬಿ ಮಂಚೂರಿ ಎಂದರೆ ನಿಮಗೆ ಬಲು ಪ್ರೀತಿ ಅಲ್ಲವೇ? ಈ ಮೇಲಿನ ಮಾತನ್ನು ಹೂಕೋಸು ನೆರೆದ ಬಾಂಧುಗಳ ಬಂಧುಗಳಿಗೆ ಹೇಳಿದ ಮಾತಾಗಿದೆ. ಎರಡು. ಏಕೆ ನನ್ನನ್ನು ನೋಡುತ್ತಿದ್ದಂತೆ ಕಣ್ಣು ಮುಚ್ಚಿದ್ದೀರಿ? ಈ ಮೇಲಿನ ಮಾತು ಈರುಳ್ಳಿ ನೆರೆದವರಿಗೆ ಹೇಳಿದ ಮಾತಾಗಿದೆ. ಮೂರು. ನಾನು ಮರದ ಮೇಲೆ ಇರುವವಳು. ಈ ಮೇಲಿನ ಮಾತನ್ನು ನುಗ್ಗೆಕಾಯಿ ನೆರೆದವರಿಗೆ ಹೇಳಿದ ಮಾತಾಗಿದೆ. ನಾಲ್ಕು. ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ. ಈ ಮೇಲಿನ ಮಾತನ್ನು ಸೋರೆಕಾಯಿ ಮೇಳದಲ್ಲಿ ಸೇರಿದವರಿಗೆ ಹೇಳಿದ ಮಾತಾಗಿದೆ. ಟಿಪ್ಪಣಿ ಬರೆಯಿರಿ. ಆರೋಗ್ಯವೇ ಭಾಗ್ಯ. ಮಾನವನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೆ ಇಲ್ಲ. ಸೌಲಭ್ಯ ಸಂಪತ್ತು ಇದ್ದರೂ ಆರೋಗ್ಯವಿಲ್ಲದೆ ಅದನ್ನು ಅನುಭವಿಸಲು ಬರುವುದಿಲ್ಲ. ಮಾನವರಿಗೆ ದೈಹಿಕ ಮಾನಸಿಕ ಆರೋಗ್ಯ ಎರಡೂ ಅವಶ್ಯಕವಾಗಿ ಬೇಕು. ಆದರೆ ಮನುಷ್ಯ ಜೀವ ಅದರ ಮನುಷ್ಯ ಜೀವನದ ಗುರಿ. ಎರಡು. ಹಸಿರು ತರಕಾರಿಗಳ ಸೇವನೆ. ಹಸಿರು ತರಕಾರಿಗಳ ಸೇವನೆಯಿಂದ ನಮ್ಮ ಆರೋಗ್ಯವು ಚೆನ್ನಾಗಿರುತ್ತದೆ. ನಮ್ಮ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶಗಳನ್ನು ಹಸಿರು ತರಕಾರಿಯು ಒದಗಿಸುತ್ತದೆ. ಹಸಿರು ತರಕಾರಿಯ ಸೇವನೆಯಿಂದ ನಾವು ಆರೋಗ್ಯವಂತರಾಗಿರುತ್ತೇವೆ ಮತ್ತು ನಮಗೆ ಬೇಕಾದ ಅಡುಗೆಗಳನ್ನು ಕೂಡ ಸೇವಿಸುತ್ತೇವೆ. ಹಸಿರು ತರಕಾರಿಯಲ್ಲಿ ಎ ಮತ್ತು ಸಿ ಜೀವಸತ್ವಗಳಿವೆ ಮತ್ತು ಮಕ್ಕಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಇರುಳುಗಣ್ಣು ಮತ್ತು ಚರ್ಮ ರೋಗ, ರಕ್ತಹೀನತೆ ಹೀಗೆ ಮುಂತಾದ ಸಮಸ್ಯೆಗಳನ್ನು ತಡೆಗಟ್ಟಬಹುದಾಗಿದೆ.
ತರಕಾರಿಗಳನ್ನು ಅವುಗಳ ಬಣ್ಣದೊಂದಿಗೆ ಹೊಂದಿಸಿ ಬರೆಯಿರಿ. ಹೀರೆಕಾಯಿ ಹಸಿರು, ಮುಲಂಗಿ ಬಿಳಿ, ಕ್ಯಾರೆಟ್ ಕೇಸರಿ, ಟೊಮೆಟೊ ಕೆಂಪು, ಬೀಟ್ರೂಟ್ ನೇರಳೆ, ನಿಂಬೆ ಹಳದಿ. ತರಕಾರಿಗಳನ್ನು ಅವುಗಳ ರುಚಿಯೊಂದಿಗೆ ಹೊಂದಿಸಿ ಬರೆಯಿರಿ. ಮೆಣಸಿನಕಾಯಿ ಖಾರ, ಮುಲಂಗಿ ಘಾಟು, ನಿಂಬೆ ಹುಳಿ, ಟೊಮೆಟೊ ಸಿಹಿ, ಹಾಗಲಕಾಯಿ ಕಹಿ. ಈಗ ಭಾಷಾಭ್ಯಾಸ ನೋಡೋಣ. ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ದಿನಾಚರಣೆ, ದಿನ ಪ್ಲಸ್ ಚಾರಣೆ. ಒಂದೊಂದು, ಒಂದು ಪ್ಲಸ್ ಒಂದು. ಖನಿಜಾಂಶ, ಖನಿಜ ಪ್ಲಸ್ ಅಂಶ. ಮೈಯಲ್ಲ, ಮೈ ಪ್ಲಸ್ ಎಲ್ಲ. ಇರುಳುಗಣ್ಣು, ಇರುಳು ಪ್ಲಸ್ ಗಣ್ಣು. ಪೌಷ್ಟಿಕಾಂಶ, ಪೌಷ್ಟಿಕ ಪ್ಲಸ್ ಅಂಶ. ಬುರುಡೆಯಾಕಾರ, ಬುರುಡೆ ಪ್ಲಸ್ ಆಕಾರ. ವಿರುದ್ಧಾರ್ಥಕ ಪದಗಳು: ಆರೋಗ್ಯ ಅನಾರೋಗ್ಯ, ರೋಗ ನಿರೋಗ, ಶುದ್ಧಿ ಅಶುದ್ಧಿ, ರುಚಿ ಅರುಚಿ, ನಿರ್ಗಮಿಸು ಆಗಮಿಸು, ಪೌಷ್ಟಿಕತೆ ಅಪೌಷ್ಟಿಕತೆ. ಸ್ವಂತ ವಾಕ್ಯ. ಕಲರವ, ನನಗೆ ಪಕ್ಷಿಗಳ ಕಲರವ ಹೇ ಕೇಳುವುದಂದರೆ ಬಹಳ ಇಷ್ಟ. ಮೇಳ, ತರಕಾರಿಯ ಮೇಳವನ್ನು ವೀಕ್ಷಿಸಲು ತುಂಬ ಇಷ್ಟ. ಭಿನ್ನವಿಸು, ನಾನು ಪ್ರತಿದಿನ ಪ್ರಾರ್ಥನೆಯೊಂದಿಗೆ ದೇವರ ಹತ್ತಿರ ಭಿನ್ನವಿಸುತ್ತೇನೆ. ಕಣಜ, ಕೋಲಾರ ಕರ್ನಾಟಕದ ಕಣಜವಾಗಿದೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.